ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಮಾಡಬೇಕು, ಆಗ್ಬೇಕು ಚೆನ್ನಾಗಿ ಅಂತ ಒಂದು ಪೂರ್ವಭಾವಿ ಸಭೆ ಇವತ್ತು ಬಹಳ ಯಶಸ್ವಿಯಾಗಿ ಎಲ್ಲ ಒಂದು ಸಮುದಾಯದ ಯಜಮಾನರುಗಳಿಂದ ಹಿಡಿದು ಮುಖಂಡರು ಎಲ್ಲರೂ ಸಹ ಭಾಗವಹಿಕೆನೇ ಒಂದು ದೊಡ್ಡ ಒಂದು ಸಂದೇಶ. ಹಾಗೂ ನನ್ನ ಒಂದು ಕಳಕಳಿಯ ಮನವಿ ಏನಪ್ಪಾ ಅಂದ್ರೆ, ಎಲ್ಲರೂ ಭಾಗವಹಿಕೆ ಇದರಲ್ಲಿ ಬಹಳಷ್ಟು ಮುಖ್ಯ ಅರ್ಥ ಕೊಡುತ್ತೆ ಅನ್ನೋದು ಒಂದು ಮುಖ್ಯವಾದ ವಿಚಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಬಹಳ ಮುಂದಿನ ದಿನಗಳಲ್ಲಿ ಈ ಒಂದು ಜಯಂತಿಯ ಮುಖೇನ ಒಂದು ಸಂದೇಶ ರವಾನೆ ಆಗ್ಬೇಕು. ಏನು ಮುಂದಿನ ಪೀಳಿಗೆಗೆ, ಏನು ಶ್ರೀಗಳು ಯಾವ ರೀತಿ ಈ ಒಂದು ಭಾಗಕ್ಕೆ ಆ ಒಂದು ಕಷ್ಟದ ಸಂದರ್ಭದಲ್ಲಿ ಮಕ್ಕಳನ್ನ ವಿದ್ಯಾವಂತರಾಗಿ ಇವತ್ತು ಅವರು ಏನು ಈ ಒಂದು ರಾಜ್ಯಕ್ಕೆ, ದೇಶಕ್ಕೆ ಒಂದು ಮಾದರಿಯಾಗಿ ಕೆಲಸ ಮಾಡ್ತಿದ್ದಾರೆ ಅಂತವರೆಲ್ಲನೂ ನಾವು ಕರೆಸಿ ಇವತ್ತು ಅವರನ್ನ ಒಂದು ಮಾರ್ಗದರ್ಶನ ಮುಂದಿನ ಪೀಳಿಗೆಗೆ ಅದಾಗಬೇಕು. ಆ ನಿಟ್ಟಿನಲ್ಲಿ ಇವತ್ತೇನು ದೇಶಿಕೇಂದ್ರ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಗಳ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಏನು ನಾವೆಲ್ಲ ಹೋಗಿ ಅವರ ಒಂದು ಮಾರ್ಗದರ್ಶನ ಪಡೆದು ಅವರ ಆದಷ್ಟು ಬೇಗ ಬಹುಶಃ ಬರುವ ಈ ವಾರದಲ್ಲ ಅಥವಾ ಬರೋ ವಾರದಲ್ಲೇ ಒಂದು ಸಮಯವನ್ನ ತಗೊಂಡು ಮಾರ್ಗದರ್ಶನ. ಈಗ ನಾವೆಲ್ಲ ಏನೇ ಒಂದು ಹೇಳಿದ್ರು ಸಹ ಕೊನೆಯಲ್ಲಿ ಅಲ್ಲಿ ಅವ್ರ ಮುಂದೆ ಅವ್ರೇನು ಆಜ್ಞೆ ಮಾಡ್ತಾರೋ ಯಾವ ರೀತಿ.